ಎಲ್ಲ ಶಿಲ್ಪಗಳಿಗೂ ಒಂದೊಂದು ಹಿಂದಿನ ಇದೆ ನನ್ನ ಶಿಲ್ಪ ಚಳುವಿ ಇವಳ ಮುಂದೆ ಬದುಕಿದೆ ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ನಿನ್ನ ಚೆಂದ ಹೊಗಳಲು ಪದಪುಂಜ ಸಾಲದು ನಿನ್ನ ಕಂಗಾಲ ಕಾಂತಿಗಳಿಂದ ನಿಂತಾನೆನೆ ಊರೆಲ್ಲ ಒಂಬೆಳಕು ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲನೂ ಕಾಲಾಡಿ ಹೂವಾಗಿ ಬರಬೇಕು ಬಾಳೆ ಬಾಳೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ಬಾಳೆ ಬಾಳೆ ಚಂದದ ಚಂದೊಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನೋವ ಮಿಂಚಿನ ಬಲ್ಲಿ ನೀನು ತಂಪು ತಂಗಾಳಿಯು ತಂದನ ಹಾಡಿದು ಕೇಳುಗಿನ ಹೋದರೆ ನಿನ್ನ ಈ ಸರಿಗಾಮ ಕೇಳಿತು ಹಂಚಿತು ಜುಳು ಜುಳು ನೀರಿಲಿ ತಿಲ್ಲಣ ಹಾಡಿತು ನೋಡುಗಿನ ಬಂದರೆ ನಿನ್ನದೇ ತಕ್ಕ ಕಂಡಿತು ತಕ್ಕ ತಿಮಿ ಅಲ್ಲೊಂದು ಸುಂದರ ತೋಟವಿದೆ ಅಲ್ಲಿ ನೂರಾರು ಹೂಗಳ ರಾಶಿ ಇದೆ ಇಲ್ಲೊಂದು ಪ್ರೀತಿಯ ಹಾಡು ಇದೆ ಇಲ್ಲಿ ಹತ್ತಾರು ಮೆಚ್ಚಿನ ಸಾಲು ಇದೆ ಎಲ್ಲ ಸಾಲಲ್ಲೂ ಏನುಕೋ ಅಕ್ಷರ ನಿಂದೇನಾ ಉತ್ತರ ಇಲ್ಲದ ಸಿಹಿ ಒಗಟು ನಿನ್ನಂದ ನಿನ್ನಂದ ನಿನ್ನಂದವೇ ಬಲೆ ಬಲೆ ಚಂದದ ಚಂದೊಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ಅತ್ತ ಕಲಿದ ಸಹಿತ ರವಿ ವರ್ಮ ನಿನ್ನ ಹಿಂದೆ ಬಂದರು ಅಂದವಾ ಹೋಗಲು ಸಾಧ್ಯವೇ ನಿನ್ನ ಮುಂದೆ ಮೌನವೇ ಅತ್ತ ಊರ್ವಶಿಯು ಇತ್ತ ಮೇಣಗಿಯು ನಿನ್ನ ನಡೆ ಕಂಡರೆ ನಡುವೆ ಹುಳು ಕುತ್ತೆ ಅಲ್ಲವೇ ನಿನ್ನ ಬಿಟ್ಟರಿಲ್ಲವೇ ಅಲ್ಲೊಂದು ರಾಜರ ಬೀದಿ ಇದೆ ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ ಇಲ್ಲೊಂದು ಹೃದಯ ಕೋಟೆ ಇದೆ ಇಲ್ಲಿ ಎಂತೆ ಕನಸು ಕಾವಲಿದೆ ಎಲ್ಲ ಕಾವಲು ದಟಿದ ಚೋರಿಯು ನೀನೇನಾ ಹತ್ತಿರ ಇದ್ದರೂ ಬಲು ಎತ್ತಾರ ಎತ್ತರ ನಿನ್ನಂದ ನಿನ್ನಂದವೇ ಬಾಳೆ ಬಾಳೆ ಚಂದದ ಚಂದೊಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ಬಾಳೆ ಬಾಳೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ನಿನ್ನ ಚಂದ ಹೊಗಳನು ಪದ ಪುಂಜ ಸಾಲದು ನಿನ್ನ ಕಂಗಾಲ ಕಾಂತಿಗಳಿಂದ ನಿತಾನೆನೆ ಊರೆಲ್ಲ ಒಂಬೆಳಕು ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲನೂ ಕಾಲಾಡಿ ಹೂವಾಗಿ ಬರಬೇಕು ಬಳೆ ಬಾಳೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು ಬಳೆ ಬಾಳೆ ಚಂದದ ಚಂದುಳ್ಳಿ ಹೆಣ್ಣು ನೀನು ಮಿಂಚು ಕೂಡ ನಾಚುವ ಮಿಂಚಿನ ಬಲ್ಲಿ ನೀನು ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ನನ್ನ ವೀಡಿಯೋ ಸಾಂಗ್ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಮರೆಯಬೇಡಿ ಎಲ್ಲರಿಗೂ ಥ್ಯಾಂಕ್ ಯು ಬಾಯ್ ಬಾಯ್ ಆಲ್